ನಮ್ಮ ಮಂಗಳೂರಿನಲ್ಲಿ NIA ದಾಳಿ ಅಂತ್ಯವಾಗಿದೆ. ಹಲವು ಮಹತ್ವದ ಕಡತಗಳನ್ನು ವಶಕ್ಕೆ ಪಡೆಯಲಾಗಿದೆ. ಮುಂಜಾನೆ ಮೂರು ಮೂವತ್ತಕ್ಕೆ ದಾಳಿ ಮಾಡಿದ್ರು NIA ಅಧಿಕಾರಿಗಳು. ಮಂಗಳೂರಿನಲ್ಲಿ NIA ದಾಳಿ ಅಂತ್ಯವಾಗಿದೆ. ಮುಂಜಾನೆ ಮೂರು ಮೂವತ್ತಕ್ಕೆ ದಾಳಿಯನ್ನ ಮಾಡಲಾಗಿತ್ತು. ಹಲವು ಮಹತ್ವದ ದಾಖಲೆಗಳನ್ನ ವಶಕ್ಕೆ ಪಡೆಯಲಾಗಿದೆ. ಪಿಎಫ್ಐ ಕಚೇರಿ ಜೊತೆಗೆ ಎಸ್ಡಿಪಿಐ ಕಚೇರಿ ಮೇಲೂ ಕೂಡ ದಾಳಿಯಾಗಿದೆ. ಅಲ್ಲಿ ಪಕ್ಷಕ್ಕೆ ಸಂಬಂಧಿಸಿದ ಕೆಲವು ಫೋಟೋಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇದ್ರ ಬಗ್ಗೆ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಬೂಬಕರ್ ಕುಳಾಯಿ ಹೇಳಿಕೆಯನ್ನ ನೀಡಿದರು. ಮಂಗಳೂರಿನಲ್ಲಿ ದಾಳಿ ಅಂತ್ಯವಾಗಿರುವಂಥದ್ದು NIA ಅಧಿಕಾರಿಗಳು ಮಾಡಿದಂಥ ದಾಳಿ. ಎಸ್ಡಿಪಿಐ ಕಚೇರಿ ಮೇಲೂ ಕೂಡ ದಾಳಿಯನ್ನ ಮಾಡಿದ್ರು. ಸಾಕಷ್ಟು ಮಹತ್ವದ ಮಾಹಿತಿಗಳು ಲಭ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ.
ಇಲ್ಲಿ ಆಫೀಸರ್ ಹತ್ರ ನಾನು ಮಾತಾಡಿದ್ದೀನಿ.
ಇವರನ್ನು ನೋಡಿ, ಉತ್ತಮ ಕ್ವಾಲಿಟಿಯ ಗಾಣದ ಎಣ್ಣೆಯನ್ನ ಜನರಿಗೆ ಮಾರಾಟ ಮಾಡ್ತಾರೆ. ತಿಂಗಳಿಗೆ ಸುಮಾರು ಐದು ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಇವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮತ್ತು ಅವರಿಗೂ ಕೋಆಪರೇಟ್ ಕೇಳಿದರು, ಕೋಆಪರೇಟಿವ್ ಕೂಡ ಕೊಟ್ಟಿದ್ದೀವಿ ನಾವು.
ಪಿ ಎಫ್ I ಮತ್ತು ಎಸ್ ಡಿ ಪಿ ಎರಡೂ ಕಚೇರಿಗೆ.
ಆ್ಯಕ್ಚುಲಿ ಅವ್ರು ಬಂದಿರುವಂಥದ್ದು ಪಿ ಎಫ್ ಐ ಕಚೇರಿ ಮೇಲೆ ದಾಳಿ ಮಾಡಬೇಕು ಅಂತ ಹೇಳುವಂಥದ್ದು. ಬಟ್ ವಾರಂಟಲ್ಲಿ ಇರುವಂಥದ್ದು ಕೂಡ ಪಿ ಎಫ್ ಐ ಅಂತ ಹೇಳುವಂಥದ್ದು. ಬಟ್ ಅವರಿಗೆ ಗೊತ್ತಿರಲಿಲ್ಲ. ಇದು ಬಂದಮೇಲೆ ನಾವು ಹೇಳಿದ ಮೇಲೆ ಅವ್ರಿಗೆ ಗೊತ್ತಾಯ್ತು ಇದು ಎಸ್ ಡಿ ಪಿ ಐ ಕಚೇರಿ ಅಂತ ಹೇಳುವಂಥದ್ದು. ಮತ್ತು ಎರಡು ಆಫೀಸನ್ನು ಅವರು ಸರ್ಚ್ ಮಾಡಿದ್ದಾರೆ.
ಲ್ಯಾಪ್ಟಾಪ್ ಅದು ಇದೆಲ್ಲ ತಗೊಂಡು
ಲ್ಯಾಪ್ಟಾಪ್ ನಮ್ಗೆ ಯೂಸ್ ಮಾಡುವಂಥ ರೆಗ್ಯುಲರ್ ನೋ ಪ್ರಾಬ್ಲಮ್, ನಮ್ಗೆ ಏನಾದ್ರಲ್ಲಿ ಪ್ರಾಬ್ಲಮ್ ಇಲ್ಲ.
ಹ್ಞೂ ಬೇರೆ ಏನು ತಗೊಂಡೋದ್ರು?
ಏನು ಡಾಕ್ಯುಮೆಂಟೇಶನ್ ಮಾತ್ರ, ಏನು ನಮ್ಮದು ಇಲ್ಲಿ ರೆಂಟಲ್ ಅಗ್ರಿಮೆಂಟ್ ಪೇಪರ್ ಇತ್ತು, ಮತ್ತು ಕೆಲವು ಫೋಟೋಸ್ ಇತ್ತು, ಮತ್ತು ನಮ್ಮ ಪ್ರೋಗ್ರಾಮ್ ಇದ್ದು ಸಿ ಡಿಸ್ ಇತ್ತು ಅಷ್ಟೇ.
ಜಿಲ್ಲೆಯಲ್ಲಿ ನಿಮ್ಮ ನಾಯಕರ ಮನೆ ಯಾರ್ಯಾರ ಮನೆಗೆ ಆಗಿದೆ?
ಎಸ್ ಡಿ ಪಿ I ನಾಯಕರ ಮನೆ ಎಲ್ಲಿಯೂ ದಾಳಿ ಆಗಿಲ್ಲ.
ಲೋಗ ಮಿತ್ತು.
ಓಕೆ.
ಈಗ ಏನೆಲ್ಲ ದಾಖಲೆ ಕೇಳಿದ್ರು ಅಂತ ಹೇಳಿ ಈಗ ವಿಚಾರಣೆ ಮಾಡಿದ್ರೆ.
ಏನು ವಿಚಾರಣೆ ಏನು ಮಾಡಿಲ್ಲ. ಏನು ಅವ್ರು ಸರ್ಚ್ ಮಾಡಿದ್ದಾರೆ, ಫುಲ್ ನಮ್ಮ ಕಬೋಟನ್ನೆಲ್ಲ ಓಪನ್ ಮಾಡಿ ನೋಡಿದ್ದಾರೆ. ಮತ್ತು ಬೇರೆ ಬೇರೆ ನಮ್ಮ ಅಲ್ಲಿ ಕಬೋರ್ಡ್ಸ್ಗಳೇನಿದೆ, ಸ್ಟ್ಯಾಂಡ್ಗಳೇನಿದೆ ಎಲ್ಲ ಅವರು ತೆಗೆದು ನೋಡಿದ್ದಾರೆ. ಸಿಕ್ಕಿರುವಂಥದ್ದು ನಾನು ಈಗಾಗಲೇ ಹೇಳಿದಂಥ ದಾಖಲೆಗಳು ಮಾತ್ರ.
ಯಾವ ಕಾರಣಕ್ಕೆ ಅಂತ ಏನಾದ್ರು?
ಯಾವ ಕಾರಣಕ್ಕೆ ಅಂತ ಅವ್ರು ಹೇಳ್ತಾ ಇಲ್ಲ. ನಮಗೆ ಆರ್ಡರ್ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ತಿದೆ. ಇದು ನಮ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಬಿಜೆಪಿ ಸರ್ಕಾರದ ಒಂದು ಕುತಂತ್ರ. ನಾವು ರಾಜಕೀಯವಾಗಿ ಬಹಳ ವೇಗವಾಗಿ ಬೆಳೀತಾ ಇದ್ದೀವಿ. ಇಲ್ಲಿ ಆಫೀಸರ್ ಹತ್ರ ನಾನು ಮಾತಾಡಿದ್ದೀನಿ.
ಇನ್ನು ಬೆಂಗಳೂರಿನಲ್ಲಿ ಎಸ್ಡಿಪಿಐ ಕಚೇರಿ ಸೀಸ್. ಫ್ರೇಜರ್ ಟೌನ್ ನಲ್ಲಿ ಕಚೇರಿಯನ್ನ ಸೀಸ್ ಮಾಡಲಾಗಿದೆ. ಬೆಂಗಳೂರಿನಲ್ಲಿ NIA ಅಧಿಕಾರಿಗಳು ದಾಳಿಯನ್ನು ಮಾಡಿದಂತ ಸಂದರ್ಭದಲ್ಲಿ ಎಸ್ಡಿಪಿಐ ಕಚೇರಿಯನ್ನ ಸೀಸ್ ಮಾಡಿದ್ದಾರೆ. ಫ್ರೇಜರ್ ಟೌನ್ ನಲ್ಲಿ ಇರುವಂತ ಎಸ್ಡಿಪಿಐ ಕಚೇರಿಯನ್ನ ಸೀಸ್ ಮಾಡಲಾಗಿರುವಂತದ್ದು. ಕಚೇರಿ ಒಳಗಿದ್ದಂತ ಕೆಲ ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಡಿಜಿಟಲ್ ಮೀಡಿಯಾ ಮೂಲಕ ಎಸ್ಡಿಪಿಐ ಸಂಘಟನೆ ಕಚೇರಿ ಒಳಗೆ ಕೆಲ ಕರಪತ್ರ, ಪಾಂಪ್ಲೆಟ್ ಪತ್ತೆ ಆಗಿದೆ. ಕಚೇರಿ ಒಳಗಡೆ ಸಾಕಷ್ಟು ಫ್ಲೆಕ್ಸ್ಗಳು ಕೂಡ ಪತ್ತೆ ಆಗಿದೆ. ಸಹಜ, ರಾಜಕೀಯ ಪಾರ್ಟಿ ಅಂತ ಬಂದಂತ ಸಂದರ್ಭದಲ್ಲಿ ಫ್ಲೆಕ್ಸ್ಗಳು, ಕರಪತ್ರಗಳೆಲ್ಲ ಇದ್ದೇ ಇರ್ತವೆ. ಬಟ್ ಅದ್ ಯಾವ್ದ್ರದ್ದು ಅನ್ನೋದು ಗೊತ್ತಾಗ್ಬೇಕಷ್ಟೇ. ನಾನು ನ್ಯೂಸ್ ಏಟೀನ್ಗೆ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯ ಕೂಡ ಲಭ್ಯವಾಗಿದೆ.
ಆ ದೃಶ್ಯಾವಳಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಂದ್ರೆ ಪಿ ಎಫ್ ಐ ಕಚೇರಿ. ಅದು ಪಿ ಎಫ್ ಐ ಕಚೇರಿಯ ಒಂದು ಅಂದ್ರೆ ಪಿ ಎಫ್ ಐ ಕಚೇರಿಗೆ ಬೀಗ ಹಾಕಿರುವಂತದ್ದನ್ನ ಗಮನಿಸ್ತಾ ಇದ್ದೀರಾ. ಅದು ಬರೀ ಬೀಗ ಹಾಕಿರೋದಲ್ಲ, ಸೀಸ್ ಮಾಡಿರೋದು. ಸೀಸ್ ಮಾಡಿದಂತ ಸಂದರ್ಭದಲ್ಲಿ ಆಗ್ತಾರಲ್ಲ, ಆ ತರ ಮಾಡಿರೋದು. ಪಿ ಎಫ್ ಐ ಕಚೇರಿ ಫ್ರೇಸರ್ ಟೌನ್ ನಲ್ಲಿ ಇರುವಂತದ್ದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ, ಅದರ ಕಚೇರಿ ಸೀಸ್ ಆಗಿದೆ. ಸಾಕಷ್ಟು ಮಹತ್ವದ ಮಾಹಿತಿ ಲಭ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ನ ಕರಪತ್ರಗಳು, ಅದರ ಜೊತೆಗೆ ಬ್ಯಾನರ್ ಎಲ್ಲ ಪತ್ತೆ ಆಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಬಟ್ ಅದು ಯಾವುದು ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿದೆ, ಯಾವ್ದರ ಕರಪತ್ರ ಇರುತ್ತೆ ಅಂತ. ಯಾಕಂದ್ರೆ ಆ ಯಾವ್ದಾದ್ರು ದುಷ್ಕೃತ್ಯ ನಡೆಸುವಂತ ಸಂದರ್ಭದಲ್ಲಿ ಅವ್ರಿಗೆ ಸಹಜವಾಗಿ ಗೊತ್ತಿರುತ್ತೆ, ಯಾರೇ ಆಗಿರ್ಲಿ ಅವ್ರ ಕಚೇರಿಗಳಲ್ಲೆಲ್ಲ ಯಾವುದೇ ದಾಖಲೆಗಳನ್ನ ಇಟ್ಕೊಂಡಿರೋದಿಲ್ಲ. ಬಟ್ ಇಲ್ಲಿ ಸಿಕ್ಕಿರುವಂಥದ್ದು ಏನು ಅನ್ನೋದು ಗೊತ್ತಾಗ್ಬೇಕಷ್ಟೆ. ದೇಶದಲ್ಲಿ ಹದಿಮೂರು ರಾಜ್ಯಗಳಲ್ಲಿ